ಸ್ವಲ್ಪ ಈಗ ನಾವು ಹೆಚ್ಚಿನ ಆದ್ಯತೆಯನ್ನ ಸರ್ವೆ ಕಡೆಗೆ ಕೊಡ್ಲಿಕ್ಕೆ ಆರಂಭ ಮಾಡಿದ್ದೇವೆ. ಯಾಕೆಂದ್ರೆ ರಾಜ್ಯದಲ್ಲಿ ಬಹಳ ಜನಗಳಿಗೆ ಪೋಡಿ ಆಗದೆ ಬಾಕಿ ಇದೆ. ಮತ್ತೆ ದುರಸ್ತು ಅಂದ್ರೆ ಸರ್ಕಾರಿ ಜಮೀನು ಮಂಜೂರಾಗಿರೋದ್ರಲ್ಲಿ ಅದರಲ್ಲಿ ಅವರಿಗೆ ಅವರ ಜಮೀನಿಗೆ ಸರ್ವೆ ಆಗಿಲ್ಲ. ಸೊ ಇವೆರಡೂ ಕೂಡ ಈಗ ಆದ್ಯತೆ ಮೇಲೆ ತಗೊಂಡಿದ್ದೇವೆ. ಮುಖ್ಯಮಂತ್ರಿಗಳು ನಮಗೆ ಇದರ ವಿಷಯದಲ್ಲಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಒಂದು ಸರ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಸುಮಾರು ಈಗ ನಾವು ಫಸ್ಟ್ ನೀವು ಸರ್ವೆ ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ ಮಾನವ ಸಂಪನ್ಮೂಲದ ವಿಷಯ ಬರುತ್ತೆ. ಅಲ್ಲಿ ಹ್ಯೂಮನ್ ರಿಸೋರ್ಸ್ ಹೆಚ್ಚಿಗೆ ಕೊಡದೆ, ಅಂದ್ರೆ ಸರ್ವೇಯರ್ಸ್, ಎಡಿಎಲ್ಆರ್ಸ್ ಸರ್ವೆ ಮಾಡಿ ಕೆಲಸ ಮುಗಿಸಿ ಅಂತ ಹೇಳಿದ್ರೆ ಅದು ಪ್ರಯೋಜನ ಆಗೋದಿಲ್ಲ. ಹಾಗಾಗಿ ಈಗ ಆಲ್ರೆಡಿ ತಿಂಗಳು ನಾವು ಮಾರ್ಚ್ ಈಗ ಒಂದನೇ ವಾರದಲ್ಲಿದ್ದೇವೆ. ಇನ್ನೊಂದು ವಾರದಲ್ಲಿ 991 ಪರವಾನಿಗೆ ಸರ್ವೇಯರ್ಸ್, ಅಂದ್ರೆ ಲೈಸೆನ್ಸ್ಡ್ ಸರ್ವೇಯರ್ಸ್, 991 ಲೈಸೆನ್ಸ್ಡ್ ಸರ್ವೇಯರ್ಸ್ ಅನ್ನ ಎಲ್ಲಾ ಜಿಲ್ಲೆಗಳಿಗೆ ಒದಗಿಸಿಕೊಡ್ತಾ ಇದ್ದೇವೆ. ಇನ್ನೊಂದು ವಾರದಲ್ಲಿ ಆರ್ಡರ್ಸ್ ಅನ್ನ ಇಶ್ಯೂ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಬರೀ ಲೈಸೆನ್ಸ್ ಸರ್ವೇಯರ್ಸ್ ಇದ್ರೆ ಕೆಲಸ ಆಗೋದಿಲ್ಲ ಅಂತೇಳಿ ಈ ವಾರ, ಅಂದ್ರೆ ಈ ವಾರದಲ್ಲಿ 364 ಲೈಸೆನ್ಸ್ಡ್ ಸರ್ವೇಯರ್ಸ್, ಸಾರಿ, 364 ಸರ್ಕಾರಿ ಸರ್ವೇಯರ್ಸ್, ಗೌರ್ಮೆಂಟ್ ಸರ್ವೇಯರ್ಸ್ ರಿಕ್ರೂಟ್ಮೆಂಟ್ಗೆ ನಾವು ಕೆಪಿಎಸ್ಸಿ ಕಡೆಯಿಂದ ಈ ವಾರ ನೋಟಿಫೈ ಮಾಡಿಸಿದ್ದೇವೆ. ಅಪ್ಲಿಕೇಶನ್ಸ್ ಕೂಡ ಇನ್ನ ಕೆಲವೇ ದಿನಗಳಲ್ಲಿ it is open for applications. So ಅದನ್ನ ರಿಕ್ರೂಟ್ಮೆಂಟ್ ಅನ್ನ ಒಂದು 4 ತಿಂಗಳಿಂದ 5 ತಿಂಗಳ ಒಳಗಡೆ ಮುಗಿಸ್ಬಿಟ್ಟು ಅವ್ರನ್ನ 364 ಗೌರ್ಮೆಂಟ್ ಸರ್ವೇಯರ್ಸ್ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೇವೆ. ನೋಟಿಫಿಕೇಶನ್ ಅನ್ನ ಈ ವಾರ, ಮೊನ್ನೆ ಮಂಗಳವಾರ ನೋಟಿಫಿಕೇಶನ್ ಇಶ್ಯೂ ಆಗಿದೆ. ಕೆಪಿಎಸ್ಸಿ ಕಡೆಯಿಂದ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಮೇಲುಸ್ತುವಾರಿ ಅಧಿಕಾರಿಗಳು ಇರಬೇಕು ಅಂತೇಳಿ 27 ಜನ Assistant Director of Land Records, ಅಂದ್ರೆ ಸರ್ವೆ ಅಸಿಸ್ಟೆಂಟ್ ಡೈರೆಕ್ಟರ್ಗಳನ್ನು ಕೂಡ 27 ಜನ ರಿಕ್ರೂಟ್ಮೆಂಟ್ಗೆ ನೋಟಿಫಿಕೇಶನ್ ನಿನ್ನೆ ಇಶ್ಯೂ ಆಗಿದೆ, ಎಡಿಎಲ್ಆರ್. ಸೊ 364 ಗೌರ್ಮೆಂಟ್ ಸರ್ವೇಯರ್ಸ್ ಹಾಗೂ 27 ADLR, Assistant Director Land Records, ADLR ರಿಕ್ರೂಟ್ಮೆಂಟ್ಗೆ ಈ ವಾರದಲ್ಲಿ ಇಶ್ಯೂ ಆಗಿದೆ. ಆಲ್ರೆಡಿ ಲಾಸ್ಟ್ ವೀಕ್ ಅಲ್ಲಿ ಇಶ್ಯೂ ಆಗಿದೆ. ಸೊ ಆ ರಿಕ್ರೂಟ್ಮೆಂಟ್ ಅನ್ನು ಮಾಡ್ತಾ ಇದ್ದೇವೆ.